ನಾವು ಬದನೆ ಗಿಡದಲ್ಲಿ ಮೇಜರಾಗಿ ನಮಗೆ ಸಮಸ್ಯೆ ಏನಪ್ಪ ಅಂತಂತಂದರೆ ಒಂದು ಕಾಯಿ ಮತ್ತು ಕಾಂಡ ಕೊರಕ. ಅದೇ ರೀತಿ ನಾವು ಇದರಲ್ಲಿ ಮೇಜರ್ ಸಮಸ್ಯೆಪ್ಪ ಅಂತಂದರೆ ರಸ ಹೀರೋ ಕೀಟಗಳಲ್ಲಿ ಈ ಪ್ಲ್ಯಾಂಟ್ ಹಾಪರ್ ಅಂತೀವಲ್ಲ, ನೀವು ಇಲ್ಲಿ ಏನು ಈ ಸಿಂಪ್ಟಮ್ ಕಾಣ್ತಿದ್ರಲ್ಲ, ಈ ಎಲೆ ಮೇಲೆ ಹಳದಿ ಕಲರ್ ಚುಕ್ಕಿ ಚುಕ್ಕಿಯಾಗಿ, ಇದಕ್ಕೆ ಕಾರಣ ಏನಪ್ಪ ಅಂತಂತಂದರೆ ಪ್ಲ್ಯಾಂಟ್ ಹಾಪರು. ಇಲ್ಲಿ ನೋಡಿ, ನೀವು ನೀವು ಇಲ್ಲಿ ಗಮನಿಸ್ಬೋದು ಯಾವ ರೀತಿ ಇಲ್ಲಿ ಪ್ಲ್ಯಾಂಟ್ ಹಾಪರ್ ಇಲ್ಲಿ ಎಲೆ ಮೇಲೆ ರಸವನ್ನು ಹೀರ್ತಾ ಇದೆ ಅಂತೇಳಿ. ಇದಕ್ಕೆ ನೀವು ಸರಿಸುಮಾರಾಗಿ ಇದು ಜಾಸ್ತಿ ವಾತಾವರಣದಲ್ಲಿ ಸ್ವಲ್ಪ ಉಷ್ಣ ಒಂಥರ ಹ್ಯುಮಿಡಿಟಿ ಜಾಸ್ತಿ ಕ್ರಿಯೇಟ್ ಆದಾಗ ಈ ರೀತಿಯ ಸಮಸ್ಯೆ ಬದನೆ ಗಿಡದಲ್ಲಿ ಬರುತ್ತೆ. ನೀವು ಇದನ್ನು ಅಬ್ಸರ್ವ್ ಮಾಡ್ಬೇಕಂತಂದರೆ ಎಲೆನ ನೀವು ಶೇಕ್ ಮಾಡಿದಾಗ ಇವು ಆರ್ತಾ ಹೋಗುತ್ತೆ. ಇದಕ್ಕೆ ನೀವು ಮಾರ್ಕೆಟಲ್ಲಿ ಕೀಟನಾಶಕಗಳು ಅಂದರೆ ಪ್ಲ್ಯಾಂಟ್ನ ನೀವು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಹೊಡಿಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಇವು ಪ್ಲ್ಯಾಂಟ್ ಹಾಪರ್ಸು ರಸ ಇರೋದ್ರಿಂದ ನಾವು ಈ ಪ್ಲ್ಯಾಂಟ್ನ ಸ್ವಲ್ಪ ವಿಷ ಮಾಡಬೇಕಾಗತ್ತೆ. ಅದಕ್ಕಾಗಿ ನೀವು ಯಾವುದಾದ್ರೂ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ನ ನೀವು ಸ್ಪ್ರೇ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಅಂತಂದರೆ ಇಮಿಡಾಕ್ಲೋರೋಪಿಡ್ ಆಗಿರ್ಬೋದು, ಅಥವಾ ಕ್ಲಾಥಿನಿಡಿನ್ ಆಗಿರ್ಬೋದು, ಅಥವಾ ಥಯಾಮಿಥಾಕ್ಸಮ್ ಆಗಿರ್ಬೋದು. ಈ ರೀತಿಯ ಸ್ಪ್ರೇ ಮಾಡೋದ್ರಿಂದ ನಾವು ಈ ರಸ ಇರುವ ಕೀಟಗಳನ್ನ ನಾವು ತಡೆಗಟ್ಕೊಂಡು ಈ ರೀತಿಯ ರೋಗದ ಲಕ್ಷಣ ನಾವು ಬಾರದೇ ರೀತಿಯಲ್ಲಿ ನಾವು ಬದನೆ ಗಿಡವನ್ನು ಬೆಳೆಸ್ಬೋದು ಮತ್ತು ಇದರಿಂದ ಒಳ್ಳೆಯ ಇಳುವರಿನೂ ಪಡಿಬೋದು.